ತಾತ ನಮಸ್ಕಾರ.
ನಮಸ್ಕಾರ.
ಇವತ್ತು ನಾಲ್ಕನೇ ದಿನ ಜಾತ್ರೆ ಹೆಂಗೆ ನಡೀತಿದೆ?
ನಾಲ್ಕನೇ ದಿನ, ಇನ್ನು ಇನ್ನು ಮೂರು ದಿವಸ, ಇನ್ನು ಮೂರು ದಿನ ಇರ್ತದೆ
ಮೂರು ದಿನ ಇರುತ್ತಣ್ಣ.
ನಾಲ್ಕು ದಿನ ಹೆಂಗಿತ್ತು?
ಅಣ್ಣ. ನಾಲ್ಕು ದಿನ ಏನಂತ ರೇಟ್ಗಳಿದೇನಿಲ್ಲ.
ಹ್ಞೂ
ಅಲ್ಲಿಗೆ ಉದ್ದು ಮದುವೆ ಈ ಸರ್ತಿ.
ಎಷ್ಟು ಜೊತೆ ಕೊಟ್ರಿ ನೀವು?
ಈಗ ನಾಲ್ಕು ಜೊತೆ ಕೊಟ್ಟೆ, ನಾಲ್ಕು ಜೊತೆ ಕೊಟ್ಟು ಇನ್ನೆಲ್ಲ ಎಷ್ಟು ಇರೋದು
ನಾಲ್ಕು ಜೊತೆ ಕೊಟ್ರಾ? ಹಾಂ, ಎಷ್ಟೆಷ್ಟು ಕೊಟ್ರಿ?
ಅಣ್ಣ? ಒಂದು ಮೂರು ಎಂಬತ್ತು, ಎರಡು ಎಂಬತ್ತು, ಆಮೇಲೆ ಒಂದು ಜೊತೆ ಒಂದು ಎಂಬತ್ತು, ಒಂದು ಜೊತೆ ಒಂದು ಮೂವತ್ತು ಕೊಟ್ಟಿದ್ದೀನಿ.
ಹಾಂ ಹಾಂ
ಕರ ಇವಾಗ ಹಿಡ್ಕೊಂಡು ಹೋಗ್ತಾರೆ.
ಕರ ಒಂದು ಇವಾಗ.
ಹೌದಣ್ಣ.
ಒಂದು ಜೊತೆ ಹನ್ನೆರಡುವರೆ ಕೊಟ್ಟಿದ್ದೀವಿ ತಿರುಪತಿಗೆ.
ಆ ತಿರುಪತಿಗೆ ಹೋದವು
ಹಾಂ,
ತಿರುಪತಿಗೆ ಹನ್ನೆರಡುವರೆ ಲಕ್ಷ.
ಹನ್ನೆರಡುವರೆ.
ತಿರುಪತಿ ಯಾರು ತೊಗೊಂಡಿದ್ದು?
ಅವರು ಪೂಜಾರಿ ಸ್ವಾಮಿಗಳನ್ನವರೇ, ಅವ್ರು ಏನೋ ಮನೆ ಪುಣ್ಯ ಆಯ್ತಂತೆ ತಗೊಂಡೋಗಿ.
ಅಲ್ಲವರ. ಹಾಂ, ಹೌದು
ಅಣ್ಣ ಇನ್ನು ಊರಿನಿಂದ ನಾಲ್ಕು ದಿವಸ ಅಣ್ಣ. ಯಾಕೆ ಜನ ನೋಡಬೇಕು, ನಾನು ಜನ ನೋಡೋಕೆ ಮಡಗಿರೋದು, ನಾನು ಮಾರೋಕ್ಕೇನಿಲ್ಲ ಇನ್ನು.
ಹೌದು. ಹ್ಞೂ
ಶೋಕಿ
ನಾನು ಶೋಕಿ ಶೋಕಿ ಮಡಗಿದ್ದೀನಿ, ಮಾರೇಬೇಕನ್ನೋದು ಏನಿಲ್ಲ.
ಹೌದು.
ನನ್ನ ಹತ್ರಕ್ಕೆ ಯಾರು ಬಂದು ಕೊಂಡು ಬೇಡ, ನಾನೇನು ಯೋಚನೆ ಮಾಡೋನಲ್ಲ.
ಮಂತಾಗ ಹಿಡ್ಕೊಂಡು ಹೋದ್ರು ಮೇಯ್ಸಕ್ಕೆ ಮೇವು ಮಸ್ತಂಗೈತೆ.
ಮೇವೈತೆ.
ಈ ಜಾತ್ರೆ ಇತಿಹಾಸದ ಬಗ್ಗೆ ಒಂದು ಸ್ವಲ್ಪ ಹೇಳಿ. ಎಷ್ಟು ವರ್ಷದಿಂದ ಘಾಟಿ ಜಾತ್ರೆ?
ಇದು ಇನ್ನೂರು ವರ್ಷ, ಇನ್ನೂರು ವರ್ಷನಿಂದ ನಡ್ಕೊಂಬಂತು.
ಹ್ಞೂ
ಅಂದರೆ ಆಗ ನಡೆಯೋ ಕಾಲ ಬರೀ ನೂರೈವತ್ತು ಇನ್ನೂರು ರೂಪಾಯಿ ಕಾಲ, ಐವತ್ತಕ್ಕೂ ಎತ್ತೆ ಜೊತೆ ಆಗ್ನಿಂಕ ನಡೆದದಣ್ಣ.
ಹ್ಞೂ
ಇದು ಸತ್ಯವಾದ ಜಾಗ ಇದು.
ಹೌದು
ಹೌದಣ್ಣ. ಸುಬ್ರಹ್ಮಣ್ಯೇಶ್ವರನು ಅದ್ರ ಕಥೆನೇ ಬೇರೆ. ಅಂದರೆ ಸತ್ಯವಾಗಿ ನಡೆಯಿದ್ರೆ ಆ ದೇವ್ರ ಕುಬೇರನ ಮಾಡ್ತಾವನಣ್ಣ. ನನ್ನ ದೇವರು ಕಾಪಾಡಿ ನಿಲ್ಲಿ, ಸುಬ್ರಹ್ಮಣ್ಯೇಶ್ವರನೇ ನಂಗೆ ತಂದೆ, ಕಾಪಾಡವನಣ್ಣ. ಚೆನ್ನಾಗಿ ನಡೀತಾ ಬಂತು. ಮೊನ್ನೆ ವರ್ಷ ಏಟಾಯಿತು ಜನಕ್ಕೆ, ನೋವಿಕ್ಕಿದ್ರು. ಆ ನೋವಿಕ್ದೇರೆಲ್ಲ ಕಣ್ಣು ಮುಚ್ಚಿದ್ರು. ಹೌದಣ್ಣ. ಈ ಈ ವರ್ಷಕ್ಕೆ ಯಾರು ನೋವಿಕ್ಕಿದ್ರು, ಹೋದನೇ ವರ್ಷ ಜ ರೈತರನ್ನ ಯಾರ್ಯಾರು ಒಯ್ದರು ಅವ್ರ ಕೈಗಳೆಲ್ಲ ಕುಸ್ತು, ಆ ಸ್ಟಾಪೇ ಕುಸ್ತು ಐತಣ್ಣ. ಸತ್ಯ ಐತೆ ಅಲ್ಲಿ.
ಹೌದು.
ಧರ್ಮಸ್ಥಳಕ್ಕೂ ಹರಕೆ ಹೊತ್ಕೊಂಡು ಹೋಗಿರೋಣ. ಐದು ಕ್ವಿಂಟಲ್ ಅಕ್ಕಿ, ಕುಂಬಳಕಾಯಿ.
ಹಾಂ, ನೀವು ಎಷ್ಟು ವರ್ಷದಿಂದ ಘಾಟಿ ಜಾತ್ರೆಗೆ ಬರ್ತಾ ಇದ್ದೀರಾ?
ನಾನು ಘಾಟಿ ನಿಂಕ ಘಾಟಿಗೆ ಬರ್ತಾ ಇರೋದು ಎಪ್ಪತ್ತೈದು ವರ್ಷ ಸ್ಟಾರ್ಟಿಂಗ್. ಆವಾಗಿನಿಂಕನೇ ಸ್ಟಾರ್ಟಿಂಗ್ ಮಾಡಿದ್ದೀನಿ.
ಹ್ಞೂನಣ್ಣ,
ಅವಾಗ?
ಆವಕ್ಕೆ ಕಿಂಗ್ ನಾನು. ಆವಕ್ಕೆ ಸಾವಿರ ತಗೊಂಡು ಆ ಕಾಲದಾಗ ಐದು ಸಾವಿರ ಕೊಟ್ಟವನು ಈ ಜಾತ್ರೆ ಒಳಗೆ ಕಿಂಗ್ ನಾನೇ, ನಾನೇ ಕಿಂಗು.
ಹಾಂ
ಅದೇ ದುಡ್ಡನ್ನ ತಗೊಂಡೋಗಿ ಬ್ಯಾಂಕ್ ಕಟ್ಟಿ ಟ್ಯಾಕ್ಟ್ರ್ ತಗೊಂಡೆ. ಅಲ್ಲಿ ನಿಂಕ ಟ್ಯಾಕ್ಟ್ರ್ ಮ್ಯಾಕೆ ಎತ್ತಾ ಬಂತಣ್ಣ. ನಾನು ಐದು ಸಾವಿರ ಬ್ಯಾಂಕ್ ಕಟ್ಟಿದೆ, ಟ್ಯಾಕ್ಟ್ರ್ ಕೊಟ್ಟರು.
ಹ್ಞೂ
ಎಲ್ಲ ಸೆಟ್ಟೆಲ್ಲ ಪೂರ್ತಿ ಶೋರೂಮ್ ಗಾಡಿ, ಇಂಟರ್ನ್ಯಾಷನಲ್ ಆ ಕಾಲಕ್ಕೆ
ಹ್ಞೂ ಹೌದು.
ತಗೊಂಡಣ್ಣ. ಇದೇ ನನ್ನ ತಾಯಿ.
ಇವಾಗಿನ ನಡೀತಿದ್ದ ಜಾತ್ರೆಗೂ ಇವಾಗ ಇವತ್ತಿನ ಜಾತ್ರೆಗೂ ವ್ಯತ್ಯಾಸ ಏ?
ಇಲ್ಲಣ್ಣ, ಇವತ್ತು ಅವತ್ತಿಂದೇ ಸರಿಯಾಗಿತ್ತಣ್ಣ.
ಹ್ಞೂ
ಇದು ಏನು ಸುಖ ಇಲ್ಲರಿ. ಈಗ ನಡೀತಾ ಇರೋದು ಸುಖ ಇಲ್ಲ, ಸುಖ ಇಲ್ಲ.
ಸುಖ ಇಲ್ಲ, ಹಳೇದೇ ಸುಖ ಇದ್ದಿದ್ದು.
ಹಳೇದೇ ಸುಖ ಇತ್ತು ನಮ್ಗೆ. ಆ ಕಮ್ಮಿ ರೇಟ್ನಾಗೂ ರೂಪಾಯಿಗೆ ರೂಪಾಯಿ ಸಿಕ್ಕೋದು, ದೇವ್ರು ಕಾಪಾಡ್ತಾಯಿದ್ವಿ.
ಹ್ಞೂ
ಈಗೇನಿಲ್ಲಣ್ಣ, ಎಲ್ಲ ಪುಟ್ಟಕ್ಕೆ ಸರೋಗ್ತಾ ಇದೆ.
ಗಂಟಲ್ಲಿ ಬಿಟ್ಕೊಡ್ತಾ ಇದ್ದೀವಿ ಇವಾಗ.
ವರ್ಷಕ್ಕೆ ಐವತ್ತು ಲಕ್ಷ ರೂಪಾಯಿ ಸಬಟ್ ಕಳೀತಾ ಇದ್ದೀನಿ.
ಹ್ಞೂ
ಎಲ್ಲೋ ತರ್ತೀನಿ, ಇಲ್ಲಿ ಆಗ್ತಾಯಿದ್ದೀನಿ. ಇದ್ರಾಗಿನ ಸಂಪಾದನೆ ನನಗೇನಿಲ್ಲ.
ರೂಪಾಯಿ ರೂಪಾಯಿಗೂ ಅವತ್ತು ಕಷ್ಟ ಇತ್ತು, ಆದರೂ ಕಟ್ತಿದ್ವಿ ನೀವು.
ಹೌದು ಹೌದು ಹೌದು.
ಹ್ಞೂನಣ್ಣ,
ವರ್ಷ ವರ್ಷನೂ ಎಷ್ಟು ಎಷ್ಟು ಜೊತೆ ಕಟ್ತಿದ್ವಿ ಅವಾಗ?
ಆವಾಗೂ ನಾಲ್ಕು ಜೊತೆ ಐದು ಜೊತೆ ಕಮ್ಮಿ ಕಮ್ಮಿ, ಐದು ಜೊತೆ ಕಮ್ಮಿ.
ಐದು ಜೊತೆ.
ನಿಮ್ಮ ತಂದೆಯವ್ರ ಜೊತೆ ಬರ್ತಿದ್ದಾ?
ಹೌದಣ್ಣ.
ನಮ್ಮ ತಂದೆಕ ನಾನು ಅಲ್ಲಿಗೆ ಬಿಟ್ಟೆ, ಹದಿನೈದು ಇಪ್ಪತ್ತು ವರ್ಷ ವಯಸ್ಸಿಗೆ ನಮ್ಮ ತಂದೆನ ಕೈ ಬಿಟ್ಟೆ ಆ ಕಡೆಗೆ.
ಹ್ಞೂ
ಆಮೇಲೆ ನಾನು ಒಬ್ಬನೇ ಈಗ ವ್ಯವಸ್ಥೆ ಮಾಡಿ ಎಲ್ಲ ಆಳು ಕಾಳು ಸಿಕ್ಕೋರು, ಐದು ರೂಪಾಯಿ ಹತ್ತು ರೂಪಾಯಿ ಕೂಲಿ ಹೊಡಿಯಾಕ. ಅವಾಗೇನು ನಾನು ಯೋಚನೆ ಮಾಡ್ತಾ ಹೋಗಿ ನಿಮ್ಮ ಅಂಗಡಿ ಅಂಗಡಿ ಮದ್ದೂರು ಕಡೆ ಹೋಗಿ ಅಂತಾರೆ, ನಿಮ್ಮ ಮನೆ ಹತ್ರ ಕೊಡ್ತಾಯಿರಿ ನೀವು. ಹಾವೇರಿಯವ್ರು ನನ್ನ ಪ್ರಾಣಾಪ್ತರು, ಆ ಕಡೆ ಹಾವೇರಿ ಹುಬ್ಳಿ ಕಡೆ ಎಲ್ಲ ಎತ್ತು ಕಳಿಸೀನಿ.
ಹ್ಞೂ
ಅದೊಂದು ಕಾಲ ಇತ್ತು. ಈ ಕಾಲ ಹಂಗಿಲ್ಲ. ಹಾವೇರಿ ಹುಬ್ಳಿ ಕಡೆಯವರೆಲ್ಲ ಬಿಟ್ಟರು, ಇವಾಗ ಬರೀ ಟ್ಯಾಕ್ಟ್ರುಗಳು. ಈಗ ಸುಮ್ಮನೆ ಶೋಕ್ ಮಾಡ್ಬೋದಷ್ಟೇ, ಎತ್ ಗೆಯ್ಯೋರಿಲ್ಲ,
ಯಾರು ಗೇಯೋರು ಯಾರೂ ಇಲ್ಲ ಒಬ್ಬರು.
ಹ್ಞೂ
ಗೈಯರ್ ಕಾಲುಗಳು ಮುರಿದ್ವು, ಏನಿಲ್ಲ. ಒಬ್ಬನು ನೇಗಿಲು ಕಟ್ಟಿ ಉಳುವನಿಲ್ಲ.
ಹೌದು.
ನಾನು ಎಷ್ಟು ಎತ್ತಿದ್ರೂ ಒಂದು ಸುತ್ತು ಕಟ್ಟೋಕ್ಕಾಗಲಿಲ್ಲ. ನಾನು ಶೋಕಿಗೆ
ಶೋಕಿ ಮಾಡಬೇಕು, ಮಾಡ್ತಾ ಇದೀವಣ್ಣ ಅಷ್ಟೇ ಅವತ್ತಿಂದ.
ಮಾಡ್ತಾಯಿದ್ದೀವಿ ಅಷ್ಟೇ ಅಷ್ಟೇ.
ಅಭಿಮನ್ಯು ಬಗ್ಗೆ ಒಂದು ಸ್ವಲ್ಪ ಹೇಳಿ.
ಅಭಿಮಾನಿ ಏನಾಯ್ತಂದರೆ, ಮೂರು ಸರ್ತಿ ಕೊಟ್ಟೆ ಅದನ್ನು ಅಭಿಮಾನಿನ.
ಹ್ಞೂ
ಮೂರು ಸರ್ತಿ ಕೊಟ್ಟಾಗ ಅದೇನೋ ತಿರುಗಿ ನಮ್ಮ ಮನೆಗೆ ಬಂದ್ಬಿಡೋದು, ಅದು ಬೇಕನ್ನೋದು ಅವರು ಕೊಟ್ಬಿಡೋರು. ಮೂರು ನಾಲ್ಕು ಸರ್ತಿ, ನಾಲ್ಕನೇ ಸರ್ತಿ ಬಂದಾಗ ನಮ್ಮ ಸೊಸೆಗಳು, ಅಪ್ಪ ಇದು ನಿಂಗೆ ಆಗೋದು ಬೇಡ, ಹೋಗೋದು ಬೇಡ, ಇದು ಕೊಡೋದೇ ಬೇಡ.
ಹಾಂ,
ಅಲ್ಲಿಗೆ ನಮ್ಮ ಸ್ಟಾರ್ ಸ್ಟಾರ್ಟ್ ಆಗೋಯ್ತು.
ಹೌದು.
ಉಕ್ತಾ ಇದೆಯಣ್ಣ ಇವಾಗ ಸ್ಟಾರು. ನಾವೇನೇನು ಅಂದ್ಕೊಂಡಿವಿ, ಇಪ್ಪತ್ನಾಲ್ಕು ವರ್ಷಕ್ಕೆ ನಮ್ಮ ಮನೆ ಇರಲಿಲ್ಲ, ಎಲ್ಲ ಗುಡಿಸು ಪಟ್ಟಗಳಾಗಿದ್ವಿ. ಜಾಗ ದೇವ್ರು ಕೊಟ್ಟ ಒಂದು ಐದು ನಾಲ್ಕು ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿ ಮನೇನೂ ಆಗೋಯ್ತು. ಅವಕ್ಕೆ ಇತ್ತು ಮನೇನೂ ಮಾಡಿಬಿಟ್ವಿ, ಹಳ್ಳಿ ಮನೆ ಮಾಡಿಸಿದ್ದೀರಣ್ಣ.
ಅಭಿಮನ್ಯು ಜೋಡಿ.
ಅಭಿ ಅಭಿಮಾನ ಜೋಡಿ ನಮ್ಮ ಪಿಕ್ಚರು ಇವನ್ಕ ದರ್ಶನ್ಗೆ ದರ್ಶನ್ ಕೊಟ್ಟಿದ್ದೀವಿ ಎಂಟೂವರೆ ಲಕ್ಷ.
ದರ್ಶನ್, ಡಿ ಬಾಸ್ ದರ್ಶನಿಗೆ ಕೊಟ್ಟಿದ್ದೀವಿ.
ಅದು ಅದ್ರ ಜೊತೆ ಅದನ್ನ ಕಿತ್ತು ಇನ್ನೊಂದಕ್ಕೆ ಹಾಕಿ ಎಂಟೂವರೆ ಲಕ್ಷಕ್ಕೆ ನನ್ನ ಎತ್ತ
ಹಾಂ ಹಾಂ
ಒಂಟಿ ಎತ್ತಿ ಎಂಟೂವರೆ ಲಕ್ಷ ಕೊಟ್ಟಿರೋದು,
ಅಲ್ಲಿ.
ಒಂಟಿ ಎತ್ತೆ ಎಂಟೂವರೆಗೆ
ಹ್ಞೂ ಹೌದು,
ಎಂಟೂವರೆ ಲಕ್ಷ
ಹೋಯ್ತು.
ಎಂಟೂವರೆ.
ಯಾಕೆ ಇವಾಗ ಒಂದೇ ಒಂದು ಒಂಟಿ ಮಡಗಿದ್ದೀರಲ್ಲ ಅಭಿಮನ್ಯುನ?
ಆ ಒಂಟಿ ಮಡಗಿರಬೇಕು, ಯಾರನ್ನ ಅದನ್ನು ಕೇಳಿಬಿಡ್ತಾರೆ, ಕೇಳಿ ಕೊಡೋದು,
ಹಾಂ, ಅದಕ್ಕೋಸ್ಕರ ಒಂಟಿ ಇಕ್ಕಿದ್ದೀರ.
ಕೊಡೋದು ಇಲ್ಲ ಅದು.
ಕೊಡೋದು ಇಲ್ಲ.
ಹಾಂ ಹಾಂ ಹಾಂ. ಈ ವರ್ಷ ಜಾತ್ರೆ ಆ, ನೀವು ಅನ್ಕೊಂಡಿದ್ದ ಮಟ್ಟಕ್ಕೆ ನಡೀತಿದ್ಯಾ?
ಅಂಟ್ಕೊಂಡು ಬಡ್ಕೊಂಡು ನಡೀತು. ಇಲ್ಲಿನ ಪ್ರೋಗ್ರಾಮ್ಗಳು ಕರೆಕ್ಟಾಗೈತೆ ಸರ್ತಿ. ಅನ್ನದಾನ ಕೊಡಿಸ್ತಾ ಇದ್ದೀವಿ, ಅನ್ನದಾನದ್ದು ಏನು ಹೆಚ್ಚಿನಿಲ್ಲ, ನೀರ್ದು ಹೆಚ್ಚಿನಿಲ್ಲ, ಕರೆಂಟು ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಕೊಟ್ಟವ್ರೆ, ಅದ್ರದ್ದು ಹೆಚ್ಚಿನಿಲ್ಲ.
ಹೌದು. ಹೆಚ್ಚಿನ ಮತ್ ಮಟ್ಟಿಗೆ ರೈತರುಗಳು ಬಂದಿದ್ದಾರಾ?
ಆ ರೈತರಿಗೆ ಈ ಸರ್ತಿ ಏನು ಗಾಸಿ ಇಲ್ಲ, ಅದಕ್ಕೆ ಸುಖ ಕೊಟ್ಟವ್ರು ಕೊಟ್ಟವ್ರೆ ಆ ಗೌರ್ಮೆಂಟ್ ನಮ್ಗೆ ಕೊಟ್ಟವ್ರಣ್ಣ, ಅದನ್ನು ತಪ್ಪು ಆಡಬಾರ್ದು.
ರೈತರು ಎಲ್ಲ. ಹಾಂ ಹಾಂ.
ಗೌರ್ಮೆಂಟ್ ಅನುಕೂಲ ಕೊಡ್ತಿದ್ವಿ, ಆದರೆ ನಮ್ಮ ಕೈ ಪೊಲೀಸ್ ಸಿಬ್ಬಂದಿನೂ ನಮ್ಗೆ ಅನುಕೂಲ ಕೊಡ್ತು. ಅವತ್ತು ಮೆರವಣಿಗೆ ದಿವಸ ತಡೆ ಮಾಡಿ ನಮ್ಮನ್ನು ಆಸೆಗೆ ಬಿಟ್ಳಿದ್ರು. ಏನು ಕೋಟಿ ಜನ ಅವತ್ತು
ನಲ್ವತ್ತು ಜನ ಪೊಲೀಸ್ ಇದ್ದಿದ್ದು ಮೆರವಣಿಗೆ.
ಜೊತೆಗೆ ಇವಾಗ ಯುವಕರೆಲ್ಲ Hallikar ಬಗ್ಗೆ ಸಾಕಷ್ಟು ಪ್ರೀತಿ ತೋರಿಸ್ತವ್ರೆ.
ಅವು ತೋರಿಸೋದು ಏನು ಬಿಡೋಣ, ನಾ ಅವೆಲ್ಲ ಏನು ತೋರಿಸ್ಕೊಂಡು ಕುಡ್ಬೇಡ ನಾನು.
ನೀವು ಹಳೆಬ್ರಾಗಿ.
ಆ ಪ್ರೀತಿ ಏನು ಕಾರಣ, ಹುಲ್ಲಾಕಿ ಪ್ರೀತಿ ತೋರಿಸು, ಸಗಣಿ ಎತ್ತಿ ಪ್ರೀತಿ ತೋರಿಸು, ಬರೀ ಮಾತನಾಗ ತೋರಿಸ್ರಿ ಏನಾಗ್ತದಣ್ಣ?
ಹೌದು ಹೌದೌದು
ಸಗಣಿ ಎತ್ತಬೇಕು, ಗಂಜಲ ಎತ್ತಬೇಕು, ಮೇವು ಹಾಕಬೇಕು, ತಿಂಡಿ ಇಕ್ಬೇಕು, ಅದು ಪ್ರೀತಿ. ಇದೆಲ್ಲ ಪ್ರೀತಿ. ಆವ ಪ್ರೀತಿ ತೋರಿಸು. ಕೊಮಟೆ ನಾಳೆ ನೋಡಬೇಕು.
ಸಿದ್ದರಾಮಯ್ಯ ಅವರ ಡಿಸೈಡ್ ಮಾಡಬೇಕು.
ಈಗ ನಾಳೆ ಏನು ಮಾಡ್ತಾರೆ ಸಿದ್ದರಾಮಯ್ಯನವರು ಬಂದು ಇಲ್ಲಿ ಮೀಟಿಂಗ್ ಹರಿಸಿ ಏನು ಕೊಡಬೇಕು ಏನು ಬಿಡಬೇಕು ಇದಕ್ಕೆ ಅನ್ನೋದೊಂದು ತಾಳ್ಮೆ ಮಾಡಬೇಕು.
ಹೌದು.
ಬೇರೆದಕ್ಕೆಲ್ಲ ಕೊಡ್ತಾರೆ, ಇದ್ರ ಕೊಡಲಿ, ಬೇರೆದ್ರ ಕೊಡೋದಲ್ಲಣ್ಣ.
ದನ ಸಾಕೋನ್ ಕೊಡಲಿ, ಮೇಲೆ ಕೆಕ್ಕಲಿ ದನದವ್ರು ಇನ್ನೂ ಆಸೆ ಹುಟ್ಟಲಿ.
ಹೌದು ಹೌದು
ನಾಣಪ್ಪನ ತಗೊಂಡವನೇ ನಾಳೆ ನಾವು ತಗೊಬೇಕನ್ನೋ ಅವ್ರಿಗೆ ಆಸೆ ಹುಟ್ಟಬೇಕು.
ಹೌದು.
ನನ್ನ ಕೈಯಲ್ಲ, ಪ್ರಪಂಚಕ್ಕೆ ಮಾಡಲಿ. ನಾನು ಈಗ ಸಿದ್ದರಾಮಯ್ಯನವ್ರ ಕೈನಾಗೈತೆ ಇದು.
ಧನ್ಯವಾದ. ಹ್ಞೂ.
ಅವರು ಮನಸ್ಸು ಮಾಡಿದ್ರೆ ಏನು ಬೇಕೋ ಮಾಡಿಸ್ಬೋದು ಇಲ್ಲಿ. ಅಂದರೆ ಅವ್ರು ಇಲ್ಲಿ ಕಾಲಿಗೆ ಮೇಲೇ ಅಷ್ಟು ಲೆವೆಲ್ಗೆ ಬಂತು ಇಲ್ಲಿ ನಮ್ಮ ಸಿದ್ದರಾಮಯ್ಯನವರು.
ಈ ಸಲ ಚೆನ್ನಾಗಾಗಿದೆ ಜಾತ್ರೆ.
ಆಗಿದೆ ಆಗಿದೆ, ವ್ಯಾಪಾರ ಇಲ್ಲ, ಜಾತ್ರೆ ಚೆನ್ನಾಗಿ ಸೇರಿತು.
ಜನ.
ಇಲ್ಲಿ ಅನುಕೂಲ ಚೆನ್ನಾಗಿ ಕೊಟ್ಟರು, ನೀರಿನ ಅನುಕೂಲ, ಮತ್ತೊಂದು ತಿಂಡಿದು ಜನಕ್ಕೆ ಹಸ್ದವ್ರಿಗೆ ಒಂದಷ್ಟು ಊಟ ಕೊಡ್ತಾರೆ, ಅದೇ ದಾನ, ಇನ್ನೇನು ಬೇಕು.
ಹೌದೌದು. ಹೌದು.
ಅಲ್ಲಿ ಎತ್ತಿನ ಮನೆಯೂ ಅಲ್ಲೇ ಒಂದು ಇಪ್ಪತ್ತೈದು ಲಕ್ಷ ಬಿದ್ದೋಯ್ತು. ಆ ಮನೆ ನೋಡಿ, ಹಾಂ
ಹಳೆ ಮನೆ ಇಲ್ಲ ಇವಾಗ, ಎತ್ತಿನ ಮನೆ ಇಲ್ಲ, ಎತ್ತಿನ ಮನೆ.
ಫೋಟೋ ತಗೊಂಡಿರ
ಹೌದಣ್ಣ, ಅಲ್ಲೇ ಮನೆ ಹಳ್ಳಿ ಮನೆ ಮಾಡಿಸಿದ್ದೀನಿ ನಾನು.
ಹಾಂ ಹ್ಞೂ ಹ್ಞೂ
ಏನೋ ಅದೊಂದು ಕ್ಯಾಶ್ ಇತ್ತು ಸಾಕಣ.
ಕಾಯಸ್ ಅದು ಎಲ್ರಿಗೂ ಬರಲ್ಲ.
ಆಮೇಲೆ ಬಡವ್ರಿಗೊಂದು ಕಲ್ಯಾಣ ಮಂಟಪ, ಅಲ್ಲಿ
ನೀವು ಈ ಕಡೆ ಆ ಕಡೆ ಬನ್ನಿ.
ಮಾಡ್ತೀವಿ.
ಬಡವರವ್ರೇಣ, ಅವ್ರಿಗೆ ನಾವು ಎಷ್ಟೊಂದು ಮಡಗಲ್ಲ, ಎಷ್ಟು ಕೊಟ್ಟರೆ ಅಷ್ಟು ಕೈ ಇಟ್ಟೋದು.
ಹ್ಞೂ ಹ್ಞೂ ಹ್ಞೂ
ನನ್ನ ತಲೆಮಾರ್ಕ ನಮ್ಮ ತಂದೆ ಫೋಟೋ ಹಾಕ್ಬಿಟ್ಟು ಅಲ್ಲಿ ಮಾಡಿಬಿಡ್ತೀನಿ. ನಾನು ನಾನೇ ಕೂಲಿ ಮಾಡಿರೋ, ನಾನು ನನಗೆ ಬಟ್ಟೆ ಇಲ್ದಿರ ಹೊತ್ಕೊಳಕ್ಕೆ ಸತ್ತಿರೋ ನಾನು.
ಹ್ಞೂ
ನಾನು ನೊಂದಿರೋದು ಅದು ಹೇಳ್ಬಾರ್ದು.
ಹ್ಞೂ ಹ್ಞೂ
ಸುಮ್ಮನೆ ಕಣ್ಣಲ್ಲಿ ಯಾಕೆ ನೀರು ಹಾಕ್ತೀಯ ಸುಮ್ಮನೆ?
ನಮ್ಮ ತನ್ ನಮ್ಮ ತಂದೆ ಸತ್ತದ ದಿನ ಎಂಟು ಗಂಟೆಗೆ ಮಣ್ಣು ಮಾಡಿ, ಸರಿ ಹನ್ನೆರಡು ಗಂಟೆಗೆ ಎತ್ತಂದು ಅದು ಒಡೆಯೋದಣ್ಣ ಎತ್ತು ನೊಂದಿದ್ದೀನಣ್ಣ ನಾನು.
ಹ್ಞೂ ಹ್ಞೂ ಹ್ಞೂ
ನಾನೇನು ಸುಖವಾಗಿ ಈಚೆಗೆ ಬಂದಿಲ್ಲಣ್ಣ.
ಏನೋ ಕಷ್ಟ ಬೀಳ್ತಿದ್ದು, ಇಷ್ಟು ಮಟ್ಟಿಗೆ ಬೆಳೆಯೋಕ್ಕಾಗಲ್ಲ ಕಾಳು.
ಇಲ್ಲಣ್ಣ, ಬೆಳೆಯೋಕ್ಕಾಗ್ತಾ ಇಲ್ಲ ನನ್ನ ಕೈಗ. ಆ ದೇವರು ಅದ್ರ ಕತೆ ಬೇರೆಣ್ಣ ನನ್ನ ಕತೆ.
ತೊಂಬತ್ತು ವರ್ಷದವರೆಗೂ ಚೆನ್ನಾಗಿ ಇಟ್ಟವನೆ, ಇನ್ನೂ ತೊಂಬತ್ತು ವರ್ಷ.
ಸಾಕು.
ಏನೋ ದೇವರವ್ರಣ್ಣ, ನಿಮ್ಮಂಥವ್ರ ಆಶೀರ್ವಾದ ಸಮಯ.
ಹಾಂ
ದೇವ್ ಭಗವಂತನ ಗೋ ಗೋ ಸೇವೆ ಮಾಡಿದಿರಲ್ಲ, ಆ ಬಸವಣ್ಣ ಸೇವೆ ಅದು ಕಾಯ್ತಾ ಇರೋದು.
ಹಾಂ ಹಾಂ
ಅಣ್ಣ ನಿಮ್ಮಂಥವ್ರನಿಂಕ ನಾನು
ಹ್ಞೂನಣ್ಣ.
ಮಾನವ್ರದ್ದು ಏನು ಇರಲ್ಲ, ಏನು ಆ ಅಪ್ಪನ ಸೇವೆ, ಭಗವಂತನ ಸೇವೆ.
ಇಲ್ಲಣ್ಣ. ಅಣ್ಣ ಇಂಥ ಹುಡುಗರು ನನ್ನ ಅಭಿಮಾನಿಗಳವ್ರಣ್ಣ, ಕೋಟಿ ಜನ ಅಣ್ಣ.
ಹ್ಞೂ ಅವ್ರೆ ಅವ್ರೆ
ಅವರು ಇವಾಗ ಮೂರು ನಾಲ್ಕು ದಿನಕ್ಕೆ ನಾನು ಕೊಟ್ಟರು ಇದು, ಅದು ನಾನು ಹೇಳ್ಬಾರ್ದಣ್ಣ.
ಒಂದು ಒಂದು
ನನ್ಗೆ ಆಸ್ತಿ ಬೇಡ, ದುಡ್ಡು ಬೇಡ, ಇದು ಸಾಕಣ್ಣ ನಂಗೆ.
ಬೇಡ ಆ ವಿಶ್ವಾಸ.
ನನ್ನ ಪ್ರೇಮಿಗಳೇ ನನ್ಕ ಪ್ರಾಣ. ಇಂಥ ಪ್ರೇಮಿಗಳು ಇಲ್ಲಣ್ಣ ಇಲ್ಲಣ್ಣ, ದೇವ್ರು ಕಾಪಾಡ್ತಾವಣ್ಣ, ದೇವ್ರು ಕಾಪಾಡ್ತಾವನು.
ಏನೋ ದೇವ್ರು ಒಳ್ಳೇದು ಮಾಡಿ, ಈ ಕಾಯಸ ಎಲ್ರಿಗೂ ಬೆಳೆಸ್ಲಿ.
ಓಕೆ ದಾದಾ, ಧನ್ಯವಾದ.
ಹ್ಞೂ, ಧನ್ಯವಾದ.